ಹೊಸ ಹಣ್ಣು ಬಂದವನೇ ನಮ್ಮ ಮನೆಕ. ಏ, ಹೊಸ ಹಣ್ಣೇನಲ್ಲ, ಹಳೆ ಹಣ್ಣು. ಮೊದಲ ನಾನು ನಿನ್ನ ಹೊಸ ಹಣ್ಣು ಅಂತ ಅವಳು.
ಹೌದು, ಯಾರು ಬಾನು ಈ ಹುಡುಗಿ?
ಸಾವಿತ್ರಮ್ಮನ ಮಗಳ. ಹ್ಞೂ, ಸಾವಿತ್ರಮ್ಮನ ಮಗಳನ್ನ ನಾನು, ಕಿತಾನ ಮಗಳನ್ನ ನಾನು, ಶೋಭಾ ತಾತನ ಮಗಳನ್ನ ನಾನು.
ಓ, ಹೌದಾ?
ಅದು ಚಿನುಕುರ್ಲಿ, ಚಿನುಕುರ್ಲಿ.
ಎಷ್ಟನೇ ಕ್ಲಾಸ್ ಓದ್ತಾ ಇರೋದು ನೀನು?
2 3 6, 2 3 6. ಇವಳ ಫಸ್ಟ್ ಸ್ಟ್ಯಾಂಡರ್ಡ್, 2 3 6 ಅಂತ ಹೇಳ್ತಾವಳೆ. ನಾನು ಫಸ್ಟ್ ಸ್ಟ್ಯಾಂಡರ್ಡ್. ಫಸ್ಟ್ 2 ಕೆಜಿ ಕವನಿ, ಆಮೇಲೆ 3 ಕೆಜಿ ಕವನಿ.
ಓ, LKG UKG first standard ನೀನು?
ಹ್ಞೂ ಅಣ್ಣ, ನಿನ್ನ ಹೆಸರು ಏನು? ಮನೋಜ್, ಮನು ಅಣ್ಣ. ಓ, ಮನು ಅಣ್ಣ.
ಹ್ಞೂ, ಮನು ಅಣ್ಣ.
ಏನಪ್ಪ ಬಾನು, ಏನ್ ನಾನು ಬೇಕಾಗಿಲ್ಲ ನಿಂಕ? ಮನು ಅಣ್ಣ, ನನ್ ಕುಚ್ಕೋ, ನನ್ ಕುಚ್ಕೋ. ಮನೆ ಹತ್ರಕ್ಕೆ ಹೋಗಿದ್ದೆ ನಾನು, ನೀನ್ ಇಲ್ಲಿದ್ಯಾ ಅಂತ ಹೇಳಿದ್ರ. ಅಯ್ಯೋ ಮುಲ್ಲೆ, ಮಾತಾಡ್ತೀನಿ ಮುಲ್ಲೆ ನಾನು. ಹ್ಞೂ, ಏನ್ ಬೇಜಾರ್ ಮಾಡ್ಕೊಂಬರ, ಬಾ ಇಲ್ಲಿ ಕೂತ ಬಾ. ನೋಡ್, ನಮ್ಮ ಮನು ಅನ್ ಬಂದವನೆ. ಅಲ್ಲ, ನಾನು ಬೇಕಾಗಿಲ್ಲಲ್ಲ ನಿಂಕ? ಏನ್ ಹೇಳ್ ಚಿನ್ಕುಳ್ಳಿ? ಓಹೋ, ಸಮಾಚಾರ ಬೇರೆ ಹೇಳ್ಬೇಕು. ಇದು ನಿಮ್ಮ ಮನು ಅಣ್ಣನಾ? ಹ್ಞೂ, ನಮ್ಮ ಮನು ಅಣ್ಣ. ಏ, ನಂಗೆ ಗೊತ್ತಲ್ಲ ಮನು ಅಣ್ಣ. ಹೌದಲ್ಲ, ನಾನು ಮರ್ತೋಗ್ಬಿಟ್ಟೆ. ಮನು ಅಣ್ಣ, ನಾನ್ ಗೊತ್ತಿಲ್ಲ ನಿಂಕ ಮುರ್ಲಿ.
ಯಾಕೋ ಗೊತ್ತಿಲ್ಲ ನಂಕ? ನೀವಿಬ್ರು ಚಡ್ಡಿ ದೋಸ್ತುಗಳಲ್ಲ. ಆ ಚಡ್ಡಿ ಹಾಕೋ ಕಾಲದಾಗಿಂದಲೇ ಇಬ್ರು ಫುಲ್ ದೋಸ್ತುಗಳು. ಇವಾಗ ಪ್ಯಾಂಟ್ ಹಾಕಕ್ ಬಂದಿದ್ರಿ, ಅದೇ ನನಗೆ ಕೇಳಿದ್ದೇನ ನೀನು?
ಸಾವಿತ್ರಮ್ಮ, ಮುಳ್ಳಿಗ ಊಟ ಇಕ್ಕು. ಏ ಮುಳ್ಳಿ, ಒಬ್ಬತ್ ಮಾರ ತಿನ್ನೋದ? ಅದೇ ಒಬ್ಬತ್ ಮಾಡಿರೋದು. ಏ, ನಮ್ಮ ಮನು ಅಣ್ಣ ಬಂದವನಲ್ಲ, ಅದಕ್ಕ ನಮ್ದೆಲ್ಲ ಆಯ್ತು. ಹೂನಪ್ಪ, ನೀವು ತಿಂತೀಯಾ? ತಿಂದಿರ್ತೀಯಾ ನನ್ನ ಬಿಟ್ಬಿಟ್ಟು? ಏ ಇಲ್ಲ, ಬಾರಯ್ಯ. ಆ ಸಾವಿತ್ರಮ್ಮ, ಮುಳ್ಳಿ ಕೂಟಕ್ಕೆ ಇಕ್ಕೊಳ. ಮುಳ್ಳಿ ಬಾರ.
ಇನ್ನೇನು ಚಿನ್ಕುಳ್ಳಿ ಸಮಾಚಾರ? ABCDಗಳು ಎಷ್ಟಿರೋದು? ಏನು, ABCD 4 ಇರೋದು? ನೋಡ್ದ, ಇವಳ ಕಿಲಾಡಿ. ಹ್ಞೂ, ಆ ವಿಷಯ ನಿಂಗಿನ್ನೂ ತಿಳಿದು ಮನು, ಬಾರಿ ಕಿಲಾಡಿ ಅವಳ. ಅದೇ ನೋಡಕ್ಕೋ, ಏನ್ ಹೇಳ್ತಾವಳೆ ಚೈತನ್ಯಕ್ಕ, ABCD ಎಷ್ಟು ಅಂದ್ರೆ ABCD ಇರೋದು 4ಅಂತೆ. ಎಂತ ಚಿನ್ಕುಳ್ಳಿನ ಇವಳ. ಹ್ಞೂ, ಹೇಳು ABCD.
A B C D E F G H I J K L M N O P Q R S T U V W X Y Z.
ಓ, ಬುಲ್ ಚೂಟಿ ಆಗೋಳಲ್ಲ ಇವಳು. ಹ್ಞೂ, ಅವಳು ಎಂತ ಅವಳ? ಅವಳ ಕಿಲಾಡಿ ಅವಳ. ಅಕ್ಕ, ಸ್ನೇಹ ಎಲ್ಲಿ? ಸ್ನೇಹ ನಮ್ಮ ಅಮ್ಮನ ಹತ್ರ ಅವಳೆ ಮನು. ಹೌದಾ? ಅವಳಲ್ಲೇ ಇರೋದು. ಅದೇ ಗುಂಡಜ್ಜಿನೂ ಅಂಬುಜಜ್ಜಿ ಎಲ್ಲರೂ ಅಲ್ಲೇ ಅವರಂತೆ. ಹ್ಞೂ, ಅಲ್ಲೇ ಅವರೇ, ಬರ್ತಾರೆ ನಾಳೆ. ಏ ಮನು, ಅಜ್ಜಿ ಬಾ. ಅಲ್ಲಪ್ಪ, ಊಟ ತಿನ್ನಕ್ ಬರ್ತೀರ ಯಾಕ? ಊಟ ಆಯ್ತಾ ಅಜ್ಜಿ ನಂದು?
ಊಟ ಆಯ್ತು? ಹ್ಞೂ, ಸಾವಿತ್ರಮ್ಮನ ಒಬ್ಬಟ್ಟು ಮಾಡಿದ್ಲು, ಆಯ್ತು ಊಟ. ಅಲ್ಲಲ್ಲ, ಪರವಾಗಿಲ್ಲ. ಸಾವಿತ್ರಿ, ಮನು, ನಿಮ್ಮ ಅಮ್ಮ ಎಲ್ಲ ಚೆನ್ನಾಗವ್ರಾ? ಹ್ಞೂ ಅಕ್ಕ, ಚೆನ್ನಾಗವ್ರೆ. ಹಲೋ, ಹ್ಞೂ ಹೇಳಮ್ಮ. ಏ ಎಲ್ಲಿದ್ಯಾ ಮನು? ನಾನು ಆ ತಾತನವ್ರ ಮನೆಗಿದ್ದೀನಿ. ಅಲ್ಲ, ಕಾಸು ಕೇಳಕ್ಕಂತ ಹೋಗ್ಬಿಟ್ಟು ಅಲ್ಲೇ ಇದ್ದೋಗ್ಬಿಟ್ಟಿದ್ಯಲ್ಲ ನೀನು, ಬರ್ಬೇಕನ್ನೋದು ಗೊತ್ತಾಗಲ್ಲ ನಿಂಕ? ಹ್ಞೂ ಇಲ್ಲೇ ಇದ್ದೀನಿ, ತಾತನ ಇಲ್ಲೇ ಇರು ಅಂತನೂ ಅದಕ್ಕೆ ಇಲ್ಲೇ ಇದ್ದೀನಿ. ಸೋಮವಾರ ದಿವಸ ಬರ್ತೀನಿ. ಏಯ್ ಸುಮ್ಮನೆ ಬಾ, ಏನಕ್ಕೆ ಅಲ್ಲಿರೋದು? ಅವ್ರಕ ನಮ್ಗೆ ಯಾವ ಸಂಬಂಧ ಇಲ್ಲ, ಎದ್ದು ಬರ ನೀನು. ಮೋ ನಿನಕ ಇವ್ರಕ ಸಂಬಂಧ ಇಲ್ದಿರಿರ್ಬೋದು, ನಾನು ಈ ಮನೆ ಮೊಮ್ಮಗನು. ನೀನು ಬಾ, ಅಲ್ಲೇ ಇರು ಹೋಗು ಅಂತ ಹೇಳಕ್ಕೆ ಯಾವುದೇ ಹಕ್ಕು ನಿಂಕಿಲ್ಲ. ವಾ, ಬಾಯಿಗೆ ಬಂದಾಗ ಮಾತಾಡ್ತಾ ಇದೀಯಾ, ಬೀಳ್ತವೆ ಏಟುಗಳು ನಿಂಕ ನೋಡ್ಕೊ ಮನು. ಮೌ ಸುಮ್ಮನೆ ಇರಬೇಕು, ಸುಮ್ಮನೆ ಇರ್ಬೇಕು ನೀನು. ಅವ್ರು ಮಾತಾಡ್ಸಿಲ್ಲ ಏನೂ ಇಲ್ಲ, ಸುಮ್ಮನೆ ಹೋಗಿ ಅಲ್ಲಿದ್ಯಾ ನೀನು? ನೀನು ನೋಡ್ದ ಅವ್ರು ಮಾತಾಡ್ಸಿದ್ರು ಇಲ್ಲ ಅಂತ ಅಂದ್ಬಿಟ್ಟು? ಹಾಂ, ನೀನು ನೋಡ್ದ? ಸಾವಿತ್ರಮ್ಮನು ಒಬ್ಬಟ್ಟು ಮಾಡಿದ್ಲು, ತಿನ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀನಿ. ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇರು, ನಾನು ಸೋಮವಾರ ದಿವಸ ಬರ್ತೀನಿ. ನಿಮ್ಮ ಅಪ್ಪನೆಲ್ಲ ಮಾತಾಡ್ಸಿದ್ರೇನು? ಹ್ಞೂ, ಎಲ್ಲರೂ ಮಾತಾಡ್ಸಿದ್ರು. ನೀನು ಅನ್ಕೊಳಂಗಿಲ್ಲ ಯಾರೂ ಇಲ್ಲ, ಆಯಿತಾ? ಕಾಮಾಲೆ ಕಣ್ಣೋರ್ಕ ಕಾಣೋದೆಲ್ಲ ಅಲ್ದೀನಿ ಅಂತಮ್ಮ. ಆ ಥರ ಕಣ್ಣಿಗೆ ಇಕ್ಕೊಂಬೇಡ ನೀನು, ಸುಮ್ಮನೆ ಇರಬೇಕು ನೀನು. ನೋಡೋ, ಕಾಸು ಇಸ್ಕೊಂಡ್ ಬಂದ್ಬಿಡು, ಹತ್ತಿರ್ಗ ಅಲ್ಲಿಗೆ ಹೋಗೋದು ಬೇಕಾಗಿಲ್ಲ ನೀನು. ಅದು ನೀನು ನಂಗೆ ಕೇಳಬೇಕಾಗಿಲ್ಲ, ಸುಮ್ಮನೆ ಇರಬೇಕು. ಇಡು ಫೋನು, ನಾನು ಇಲ್ಲಿದ್ದೀನಿ. ಯಾಕೋ ಮನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಮ್ಮ, ನೀನೇನು ಅನ್ಕೊಂತೀವ ಅದೆಲ್ಲ ಆಗದ ಕೆಲಸ ಆಯ್ತಾ? ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ, ನನ್ನನ್ನೆಲ್ಲರೂ ಚೆನ್ನಾಗೇ ನೋಡ್ಕೊಂತಾವ್ರೆ. ಸರಿನಪ್ಪ, ಆಯಿತು, ದೊಡ್ಡವನಾಗ್ಬಿಟ್ಟಿದ್ದೆ ನೀನು, ಏನೂ ಹೇಳೋಕ್ಕಾಗಲ್ಲ. ಸರಿ ಆಯಿತು, ಹುಷಾರಾಗಿ ಮಲ್ಕೊಂಡ್ರೆ, ನಾನು ಸೋಮವಾರ ದಿವಸ ಬರ್ತೀನಿ. ಸರಿ. ಏನಂತೆ ಮನು? ಅದೇ ಊರಿಗೆ ಬಾ ಅಂತಕ್ಕ, ಯಾರೂ ಇಲ್ಲಲ್ಲ ಮನೆಗೆ, ಅದಕ್ಕೆ. ಅತ್ತೆ ಇನ್ನು ಇಸ್ಕತ್ತೆ ತಿನ್ನುವ. ಅಯ್ಯೋ ಸಾಕು ಗೀತಾ, ನಾನು ಬೆಳಗ್ಗೆ ಮಾಡೋಣ ಒಬ್ಬಟ್ಟು ಅಂತ ಅನ್ಕೊಂಡು ಇವಾಗ ಕಳ್ಳೆ ಮಸಾಲೆ ಇಕ್ಸ್ದೆ. ಇಲ್ಲಿ ತಿನ್ನು ಮಾಡಿ ಅಂತೆ. ಮನು, ಇನ್ನೇನು ಒಬ್ಬಟ್ಟು ತಿನ್ ಬಾರೋ. ಇವಾಗ ಹೊಟ್ಟೆ ತುಂಬ ಹೋಯ್ತು ಗೀತಾ ಆಂಟಿ. ಲೇ ಚಿನ್ಕುರ್ಲೆ ಬಾರ, ಒಬ್ಬಟ್ಟು ತಿನ್ನೆ.
ಅಯ್ಯೋ ಅಮ್ಮ, ಒಬ್ಬಟ್ಟು ತಿನ್ನಿ ತಿನ್ನಿ ತಿನ್ನಿ, ಹೊಟ್ಟೆ ಬಂದ್ಬಿಟ್ಟದೆ, ಗಣೇಶ ಹೊಟ್ಟೆ.
ಏನು ಹೇಳಮ್ಮ, ಏನಕ್ಕಮ್ಮ ಹಿಂಗೆ ಪದೇ ಪದೇ ಫೋನ್ ಮಾಡ್ತಾ ಇದೀಯಾ? ಏಯ್ ಬಾರ ಸುಮ್ಮನೆ, ಅಲ್ಲಿ ಏನಕ್ಕೋ ಇದೆಯಾ ನೀನು? ಕತ್ಲಾಗ ಬರಲ್ಲ ನಾನು? ಬೆಳಗ್ಗೆನೆ ಬೇಗ ಬಾ. ಬರ್ತೀನಿ ಬಿಡು, ಸುಮ್ಮನೆ ಇರು, ತಲೆ ತಿನ್ಬೇಡ ನೀನು. ಇಕ್ಕು ಫೋನು.
ಚೇತನಕ್ಕ, ನಂಗೆ ಜಿಜಿ ಬರ್ತಾ ಇದೆ.
ನಡಿ ಪಚ್ಚನ, ನಡಿ ನಡಿ ಮನು, ಹಂಗೆ ಅವಾಗ ಮಲ್ಕೊಳ್ಳೋಣ. ಹ್ಞೂ ಸರಿ ಅಕ್ಕ. ಅಯ್ಯೋ, ಇವ್ರ ಮನೆ ಹತ್ರ ಹೋಗಿ ಹೆಂಗೆ ಮಾತಾಡೋದು? ಇಷ್ಟೊತ್ತಲ್ಲಿ ಬಂದವನು ಅಂತ ಬೈಕೊಂತಾರೋ ಏನೋ. ಬೈಕೊಂಡ್ರು ಪರವಾಗಿಲ್ಲ, ನನ್ನ ಮನ್ಸಿಗೆ ಆಗೋ ನೋವಿಗಿಂತ ಈ ನೋವೇ ನಚ್ಚಿದ್ದಲ್ಲ. Karunya madam, Karunya madam, Karunya madam. Karunya ಅವ್ರನ್ನ ಕರ್ಕೊಂಡೋಗಿ ಚೈತನ್ಯನ ನೋಡ್ಬಿಟ್ಟು ಊರಿಗೆ ರೈಟು. ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್. ಈ ಜನ ಯಾಕೆ ನಮ್ಮ ಮನಸ್ಸನ್ನ ಅರ್ಥನೇ ಮಾಡ್ಕೊಳ್ಳಲ್ಲ? ಛೇ. ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್.
ಇದ್ಯಾರು ಇತ್ತ ಕಾರುಣ್ಯ ಕಾರುಣ್ಯ ಅಂತ ಹಿಡ್ದ?
Karunya madam, Karunya madam.
ಅಯ್ಯಯ್ಯೋ, ಲಾಕೆ ಚಿಂತೆವಾಗಿ ಬಂದಿತ್ತವನಮ್ಮ, ಏನು ಮಾರೋದು?
ಲಾಕೆಚಿನ ಬಂದ್ಬಿಟ್ಟವನೆ, ಕಾರ್ಟೂನ್ ಏನೋ ತೂತಾವನೆ. ಅಯ್ಯಯ್ಯೋ, ಲೇ ನಗು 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 ನಗು.
ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್.
ನಗು ನಗು.
ಏನು ಸರಸ್ವತಿ ನಿಂದು? ಏನು ಹೇಳು?
ಅಯ್ಯೋ, ನೀನು ಮತ ಮುಚ್ಚೋಗ ಬೇಡ ಇಲ್ಲಿ ಬೈಲಿ.
ಏಯ್, ನಿದ್ದೆ ಮಾಡಕ್ಕೂ ಬಿಡಲ್ಲ, ಏನು ನಿಂದು? ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್. ಯಾರದು ಹಂಗೆ ಕೂಗ್ತವ್ರೆ?
ಲಾಕೆಚಿನ್ ಲಾಕೆಚಿನು ಲಾಕೆಚಿನ್ ಬಂಬುತ್ತವನು ನಗು.
ಏಯ್, ಏನು ಹಿಂಗೆ ಹೇಳ್ತಾ ಇದೆಯಾ? ಹಾಂ, ಅವ್ನು ಸತ್ತೋಗಿ ಎಷ್ಟು ವರ್ಷ ಆಯಿತು?
ಬಂಬುತ್ತವನು ನೂರು ಬಂಬುತ್ತವನೆ. ಹ್ಞೂ.
ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್. ಸರಸ್ವತಿ, ಸುಮ್ಮನೆ ಬಂದ್ಬಿಡು, ಸುಮ್ಮನೆ ಬಾ, ಬಾಗಿಲು ತೆಗಿಬೇಡ, ಬಾರೇ.
ನಗು, ಓಯ್, ಏನಂತ ಕೇಳೋಗ್ ನಗು, ಯಾಕ ಬಂದಿರೋದ? ಇತ್ತು ವರ್ಷಗಳಿಂದ ಇದಿಲ್ಲ, ಇವಾಗ ತಿರ್ಗಾ ಯಾಕ ಬಂದಿದ್ಯಾ? ಏನ್ ಬೇಕಾ ನಿಂಕ ಅಂತ ಕೇಳೋಗು.
ಅಯ್ಯಮ್ಮ, ನಾನು ಹೋಗಲ್ಲಮ್ಮ, ನನಗೆ ತಿಗ್ಲು. ಹ್ಞೂ, ನಾನು ಹೋಗಲ್ಲ.
ಇಲ್ಲಿ ಹೋಗ್ ನಗುವ, ಕೇಳೋಗ್ ನಗುವ, ನಿನ್ ತಮ್ಮನೆಲ್ಲ ಎತ್ತಾಡುವ, ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಅವನ್ಕ ಹೋವ.
Raghu uncle, Raghu uncle.
ನೋಡ, ಅಂತಳು ಅಂತಳು ಅಂತವನೆ. ಅಯ್ಯೋ, ಏನಪ್ಪ ಮಾರೋದು ಈ ಮುಂದೆ ಮಗನಿಗ ನಮ್ಮ ಮನೆನೇ ಬೇಕು ನನಗೂ. ಮಾತು ಮುಂಚೆ ನಮ್ಮ ಮನೆಗೆ ಬರ್ತಾನೆ. ಎಂತ ತತ್ತಾವೈತ ನಗು, ನಂಗೆ ದಿದಿಳ ಆತಾರಪ್ಪ.
Raghu uncle.
ಅಂತಳೋ ಅಂತಳೋ ಅಂತವನೆ ನೋರ, ಏನು ತೇಲೋಗ? ಲೇ ನಿಂಕಲ ಹೋಗ್ಬರ ಲೇ, ಲೇ ನಿಂಕಲ ನಿಂಕಲ ನಗು.
Raghu uncle, Raghu uncle.
ಅಂತಳೋ ಅಂತಳೋ ಅಂತವನೆ. ಏನೋ ಇದು ಹಿಂಗಾಯ್ತು ನಗು?
ಏನು ಮಾಡೋದು ಸರಸ್ವತಿ? ಹಾಂ, ಅಲ್ಲ, ಇಷ್ಟು ವರ್ಷದಿಂದ ಇಲ್ದಿದ್ದು ಇವಾಗ ಏನಕ್ಕೆ ಇವನು ಹಿಂಗೆ ಬಂದವನೆ? ಇವನಿಗೆ ಮಾನ ಮರ್ಯಾದೆ ಏನಿಲ್ಲ.
ನೋಡ್ ನಗು, ಎಂತ ತತ್ತ ಮಾರೋನೆ? ನಿಮ್ಮ ಮನೆ ಹತ್ರಕ್ಕೆ ಹೋಗುದ, ನಮ್ಮ ಮನೆ ಹತ್ರಕ್ಕೆ ಬರಕ ಯಾವ ನೋರುನು? ಹಾ.
Karunya madam, Karunya madam, Karunya madam, Karunya madam, Karunya madam.
ಎತ್ತು ದೋಡಾಗಿ ಬೋಕಂತವನೆ ನೋರು ನಗು. ಹ್ಞೂ.
ಸರಸ್ವತಿ, ಅದೇನೋ ಹೋಗಿ ಕೇಳೋಕೆ ಸರಸ್ವತಿ.
ನೋರ್ ನಗು, ನಂಕ ತೋಪ ಬಚ್ಚಾಡ ನೀನು ಅಚ್ಚೆ ಒಯ್ದಪಿತೀನಿ ನಾನು ನಿನ್ನ ಚೆನ್ನದೆ. ಅಲ್ಲ, ನಿಮ್ಮ ತಿತ್ತಾಪನ್ ಮಾತು ಅವನು ನಿಂಕ ತಮ್ಮನ ಬೇಕು, ನೀನು ಅನ್ನಾದನು ಒಯ್ ಕೇಳಕ್ಕು. ಯಾಕ ಬಂದಿಡೋದು ನಿಂತೇಳ ಮನ ಮಡಿಯೋದು ಇಲ್ಲೇನಾ? ಯಾಕೋ ಈ ತಾಳ್ತಾ ಇದ್ಯಾ? ಬದುಕಿದ್ದಾಗ ಆ ಬಾಲ್ ಬಾಳ್ತಾ ಇದ್ದೆ, ಇವಾಗ ತತ್ತಾಗ ಈ ಬಾಲ್ ಬಾಳ್ತಾ ಇದ್ಯಾ ನೀನ್ ಮತ ಮುಚ್ಚ ಅಂತ. ಓಯ್ ನೀನು ಕೇಳಕಲೇ, ಮುಂದೆ ಮುಂದೆ ಹೋಗ್ ಕೇಳಕು ನೀನು, ನಿಮ್ ಬಾಯ್ಕ ಮುನ್ನಾಕ ಹೋಯ್ ಕೇಳೋಗ. ನೀನು ಇವಾಗ ನಮ್ಮನೆಗ ಬರೀ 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 ತುತ್ತಾಗಿ ದಯಮ್ಮನ್ ಮನೆಗೆ ಹೋಗ್ತಾನೆ. ಹ್ಞೂ, ದಯಮ್ಮನ್ ನಾನು ತಲೆಡಕ್ ದಿದ್ರು ಅಂತ ಇಲ್ಲಿ ಬಂದು ತಾಯ್ತಾಳೆ. ಇಲ್ಲಿಂದ ನಮ್ಮ ಲಪ್ಪನ ಮನೆ ಹತ್ರಕ್ಕೆ ಹೋಗ್ತಾನೆ ಇವನು ಅತ್ತೆ ಹುಡುಗ. ಓ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಅಲ್ಲ, ಇವನು ಯಾಕೆ ಬಂದು ಹಿಂಗೆ ಜನಗಳಿಗೆ ಹಿಂಸೆ ಕೊಡ್ತಾ ಇರೋದು? ಹಿಂಗೆಲ್ಲ ಹಿಂಸೆ ಕೊಡ್ಕೂಡ್ದು ಸರಸ್ವತಿ.
ಅದನ್ನ ನಾನು ಬೊಕಂತ ಇಡೋದು, ಬೋ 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 ಅಂತ ಬೊಕಂತ ಇದ್ದೀನಿ. ಕೆಲವು ಒಯ್ ನೀನು.
Raghu uncle, Raghu uncle.
ನೋಡು, ಅಂಕಲು ಅಂಕಲು ಅನ್ನೋ ಬೊಕಂತ ನೋಡು. ಹ್ಞೂ, ಕೆಲವು.
ಹಾ.
ಇದ್ಯಾಕೆ ಇಷ್ಟೊತ್ತು ನಮ್ಮ ಅಪ್ಪನು ನಮ್ಮ ಅಮ್ಮನ ಜಗಳ ಮಾಡ್ಕೊತಾವ್ರೆ? ಅಮ್ಮ.
ಏನೇ?
ಅಯ್ಯಪ್ಪ, ಅದ್ಯಾಕಮ್ಮ ಅಷ್ಟೊಳಗೆ ಬರ್ಕತ್ತೀಯಾ? ಇದ್ಯಾಕ ಒಬ್ಬರ ಮಕ್ಕ ಒಬ್ರು ನೋಡ್ಕೊಂಡು ಹಿಂಗೆ ನಿಂತಿದ್ದೀರಿ? ಕಾರುಣ್ಯ ಮೇಡಮ್, ಕಾರುಣ್ಯ ಮೇಡಮ್.
ಕೇಳ್ತಾ ಕೇಳ್ತಾ, ಲಾಕೇಶನ್ ದೆವ್ವ ಬನ್ನದೆ. ಹ್ಞೂ, ಲಾಕೇಶನ್ ದೆವ್ವ ಬನ್ನಿ. ಬಾಕಲಾಗ ನಿಂತ್ಕೊಂಡು ಬಾತ್ರೂಮ್ ತೆದಿ ತೆದಿ ಅಂತ ದಬ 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 ಅಂತ ಹೊಡಿತಾ ಇದೆ ಬಾತ್ರೂಮ್ನ ದೆವ್ವ.
ಅಮ್ಮ, ನಿಜವಾಗಿ ಹೇಳ್ತಾ ಇದೀಯನಮ್ಮ?
ಹೂನೆ, ಆವಾಗಿನ ಬಂದು ಬುಕಂತ ಇದೆ ನಿಮ್ಮ ಲಪ್ಪನ್ ಕೇಳ್ತಾ ಇದ್ನು, ಹೋಗಿ ಕೆಲವು ಕೆಲವು ಅಂತ. ಹ್ಮ್.
ರಘು ಅಂಕಲ್, ರಘು ಅಂಕಲ್.
ಅವ್ರು ಆವಾಗಿನ ಅಂತಳೋ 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 ಅಂತ ಇದೆ. ಓವ ನುಗ್ಗು, ಹೋಗ್ ಕೆಲವು ಏನಂತ.
ನಾನು ಹೋಗಲ್ಲಮ್ಮ, ನನಗೆ ದಿಗ್ಲು.
ಲೇ, ನಿನ್ ಕಡೆ ಎತ್ತೋಟ ಇದೆ ನೀನು.
ಅದ್ಯಾರಂತ ನೋಡ್ಕೊಂಬತ್ತೀನಿ ತಡಿಯಮ್ಮ. ಏ ಬೇಡ ಬಾಮ, ನಡಿ ಒಳಕ್ಕೆ. ಕಾರುಣ್ಯ, ನಡಿ ಒಳಕ್ಕೆ. ಇಲ್ಲ ಇರಿ ಪಾಪ, ಅದ್ಯಾರಂತ ನೋಡೇ ಬಿಡ್ತೀನಿ.
ನಮ್ಮ ಅತ್ತೆಲೆ ಕಾಡುನ್ಯ ಒಬ್ಬರ ನೀನು ತಡಿಲ್ಲ.
ಇಲ್ಲ ಇರಮ್ಮ, ಅದೇನಾತೈತೋ ಆಗ್ಬಿಡ್ಲೆ, ಅದೇನಾತೈತೋ ಆಕೆ ಬಿಡ್ಲಿ ತಡಿ.
ಕಾಡುನ್ಯ ಒಬ್ಬರೇ.
ಮುಂದುವರಿಯುವುದು.